ನಾವು ಯಾವುದೇ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಕಟ್ಕೊಂಡಿಲ್ಲ, ನಾವು ಯಾವುದೇ ದೊಡ್ಡ ದೊಡ್ಡ ಮಾಲ್ಗಳು ಕಟ್ಕೊಂಡಿಲ್ಲ ಸ್ವಾಮಿ. ಕಂಡ್ ಕಂಡವ್ರ ಜಮೀನ್ಗೆ ಹೋಗ್ಬಿಟ್ಟು ಏನೇನಾಗಿದೆ ಇದೆಲ್ಲ ಇಲ್ಲಿ ಮಾತಾಡಲ್ಲ, ನಾನು ರಾಮನಗರದಲ್ಲಿ ಮಾತಾಡಕ್ ಬಹಳ ವಿಚಾರಗಳಿದೆ. ಆದ್ರೆ ರಾಮನಗರ ಜಿಲ್ಲೆಯಲ್ಲಿ 4 ಜನ ಶಾಸಕರನ್ನ ನೀವು ಇಟ್ಕೊಂಡಿದ್ದೀರಲ್ಲ ಸ್ವಾಮಿ. ಇವತ್ತು ಎಷ್ಟ್ ಜನ ಹೋದ್ರಿ ಬಿಡದಿ ಟೌನ್ಶಿಪ್ ವಿಚಾರವಾಗಿ? 4 ಜನ ಶಾಸಕರೇ, ಕಾಂಗ್ರೆಸ್ನ ಶಿವಕುಮಾರ್ ಅವರ ಆಪ್ತ ಬಳಗದ ಶಾಸಕರೇ. ಎಷ್ಟ್ ಜನ ಹೋಗಿ ಇವತ್ತು ರೈತರ ಜೊತೆ ನಿಂತ್ಕೊಂಡು ಏನ್ ನಿಮ್ ಕಷ್ಟ, ಬಿಡದಿ ಟೌನ್ಶಿಪ್ಗೆ ನಿಮ್ಮೆಲ್ಲರ ಸಹಮತ ಇದೆಯಾ, ಒಪ್ಪಿಗೆ ಇದೆಯಾ ಕೇಳಿದ್ರ ಸ್ವಾಮಿ ಯಾರಾದ್ರೂ? ರೈತರ ಮನೆಗೆ ಯಾರಾದ್ರೂ ಹೋಗಿದ್ರೇನ್ರಿ? ಹೋಗಿ ಏನಾದ್ರೂ ನಿಮ್ ಸೌಜನ್ಯತೆಯಿಂದ ಸೌಹಾರ್ದಿತ್ವಾಗಿ ಅವ್ರ ಜೊತೆ ಕೂತು ಚರ್ಚೆ ಮಾಡಿದ್ದೀರಪ್ಪ ರೈತರ ಹತ್ರ? ಪಾಪ ಮಾತೆತ್ತಿದ್ರೆ ಹೇಳ್ತೀರಿ ಬಿಡದಿ ಟೌನ್ಶಿಪ್ ಮಾಡೋದಕ್ಕೆ ಮೂಲ ಪುರುಷರು ಸನ್ಮಾನ್ಯ ಕುಮಾರಣ್ಣ ಅವರು ಅಂತೀರಿ. ಹೌದಪ್ಪ, ಕುಮಾರಣ್ಣ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗ ಬಿಡದಿಯಲ್ಲಿ ಟೌನ್ಶಿಪ್ ಮಾಡ್ತಕ್ಕಂಥದ್ದಷ್ಟೇ ಅಲ್ಲ, ಬೆಂಗಳೂರು ನಗರ ಬಹಳ ದೊಡ್ಡದಾಗಿ ಬೆಳೀತಾ ಇದೆ. 4 ಭಾಗದಲ್ಲೂ ಕೂಡ ಬೆಂಗಳೂರು ನಗರಕ್ಕೆ ಅವತ್ತೇ BBMP ರಚನೆ ಆಗಿದ್ದು, ಅವತ್ತೇ 110 ಹಳ್ಳಿನ ಜೋಡಣೆ ಮಾಡಿದ್ದು, BBMPಗೆ ಸೇರಿಸಿದ್ದು ಕುಮಾರಣ್ಣ ಅವರು. ಅಲ್ಲೆಲ್ಲ ರಾಮನಗರಕ್ಕೆ ಬರ್ತೀರಿ, ರಾಮನಗರ ಜಿಲ್ಲೆ ಬದಲಾವಣೆ ಮಾಡ್ಬಿಡೋದು ಯಾಕೆ? ಓಹೋ, ಕುಮಾರಣ್ಣ ಘೋಷಣೆ ಮಾಡ್ಬಿಟ್ಟವ್ರೆ, ನಾನು ಮತ್ತೆ ಹೆಂಗೆ ಅಧಿಕಾರದಲ್ಲಿದ್ದಾಗ ಮೀಸೆತ್ತಿರ್ಬೋದು, ನಾನು ಅದಕ್ಕೆ ಇನ್ನೊಂದು ನಾಮಕರಣ ಮಾಡ್ಬಿಟ್ರೆ ನಾ ಗೆದ್ದೆ ಅಂತ. ಹಂಗೆ ಪಾಪ ಬೆಂಗಳೂರಿಗೆ ಬಂದವ್ರೆ, BBMP ಹೋಗಿ ಇವತ್ತು GBA greater Bangalore authority 5 ವಿಭಾಗ ಅಲ್ಲಿ ನೋಡಿ ಹೇಳ್ತಾರೆ ಬುದ್ಧಿವಂತರು ಎಲ್ಲ ಪ್ರಜ್ಞಾವಂತರಿದ್ದೀರಿ. 5 ವಿಭಾಗ ಯಾವ ಪುರುಷಾರ್ಥಕ್ಕೆ ಮಾಡ್ತಾ ಇದೀರಿ ಸ್ವಾಮಿ 5 ವಿಭಾಗನ? ಓಹೋ, ವಿಕೇಂದ್ರೀಕೃತ ಅಧಿಕಾರ, ಆಡಳಿತ ವಿಕೇಂದ್ರೀಕೃತ. ಅದೇ ನಿಮ್ಮ ಮನೆ ಜೇಬಿಗೆ ದುಡ್ಡನ್ನು ಭರ್ತಿ ಮಾಡ್ಕೊಳ್ಳೋದಕ್ಕೆ, ರಿಯಲ್ ಎಸ್ಟೇಟ್ ದಂಧೆಕೋರನ್ನ ಇಟ್ಕೊಂಡು ಮತ್ತಷ್ಟು ದಂಧೆ ನಡೆಸೋದಕ್ಕೆ 5 ವಿಭಾಗ ಮಾಡಿ ಅದಕ್ಕೆ ಮತ್ತೆ ಪುನರ್ನ ಹೆಸರು ಕೊಟ್ಟು GBA, greater Bengaluru authority. ಒಂದು ಟೈಮಲ್ಲಿ ಬೆಂಗಳೂರು ನಗರಕ್ಕೆ ಸಿಲಿಕಾನ್ ಸಿಟಿ ಅಂತ ಇದ್ರು, ಸಿಲಿಕಾನ್ ಸಿಟಿ. ಈಗ ಏನಂತ ಕರೀತಾರೆ? Garbage city. ಎಲ್ಲಿ ನೋಡಿದ್ರು ಕಸಗಳು. ಮೊದಲು ಕಸ ಎತ್ತಕ್ಕಂತ ಕೆಲಸ ಮಾಡಿ, ಅಲ್ಲೆಲ್ಲ ಹೋಗ್ಬಿಟ್ಟು ಟೌನ್ ಹಾಲ್ ಹತ್ರ ಸಿಟಿ ಮಾರ್ಕೆಟ್ ಏನೋ ಅಲ್ಲಿ ಪ್ರಾಧಿಕಾರ ಬರ್ತಾರೆ, ಅದು ಕಚೇರಿ GBA ಅದು. ಆ ಸಿಟಿ ಮಾರ್ಕೆಟ್ ಹತ್ರ ಕಸ ಇವತ್ತು ಎತ್ತದಿರ ಯಾವ ರೀತಿ ಇದೆ ಅಂತಕ್ಕಂಥದ್ದು ಅದ್ ನೋಡಿ. ಅಲ್ಲೆಲ್ಲ ಕಚೇರಿ ಮಾಡೋದಿರ್ಲಿ, ಕಸ ಎತ್ತಿ ಮೊದಲು. ನೀವೆಲ್ಲಿ ಕಚೇರಿ ಮಾಡ್ತಾ ಇದೀರಲ್ಲ ಪಾಪ GBA ಕಚೇರಿ, ಮೊದಲು ಕಸ ಎತ್ತಿ. ಸುಮ್ಮನೆ ನಿಮ್ಮ ರಾಜಕಾರಣದ ಲೆಕ್ಕಾಚಾರಕ್ಕೋಸ್ಕರ ನೀವು BBMP ಇಟ್ಕೊಂಡಿದ್ದನ್ನ ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡ್ಬಿಟ್ರೆ ಏನು ಬೆಂಗಳೂರು ನಗರ ಅಭಿವೃದ್ಧಿ ಕಂಡುಬಿಡ್ತದ? ಕಳೆದ 2 ವರ್ಷದಿಂದ 2.25 ಲಕ್ಷ ಕೋಟಿ ಸಾಲ ಮಾಡಿರ್ತಕ್ಕಂಥದ್ದು ರಾಜ್ಯ ಸರ್ಕಾರ.